Rahul Gandhi ಮೆದುಳಿಗೂ ನಾಲಿಗೆಗೂ ಲಿಂಕೇ ಇಲ್ಲ ಅಂತ ದಾವಣಗೆರೆಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಲೇವಡಿ ಮಾಡಿದ್ದಾರೆ. ಇನ್ನು ರಾಹುಲ್ ಗಾಂಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ರೇಣುಕಾಚಾರ್ಯ ಅವರು ಲೇವಡಿ ಮಾಡಿದ್ದಾರೆ. ಯಾವ ಪುರುಷಾರ್ಥಕ್ಕೆ ಬೆಂಗಳೂರಿಗೆ ಬಂದ್ರಿ ಅಂತ ಪ್ರಶ್ನೆ ಮಾಡಿದ್ರು. ರಾಹುಲ್ ಗಾಂಧಿ ಒಬ್ಬ ಪಲಾಯನವಾದಿ, ರಾಜ್ಯದಲ್ಲಿ ನೂರ ಮೂವತ್ತೆಂಟು ಸೀಟು ಗೆದ್ದಾಗ ಮತಗಳ್ಳತನ ಆಗ್ಲಿಲ್ವಾ ಅನ್ನೋದಕ್ಕೆ ಪ್ರಶ್ನೆ ಮಾಡಿದ್ರು. ಕೂಡಲೇ ನೀವು ಕ್ಷಮೆಯನ್ನ ಯಾಚಿಸಬೇಕು ಅನ್ನೋದಾಗಿ ಆಗ್ರಹಿಸಿದ್ದಾರೆ. ಮಾಜಿ ಸಚಿವ ರೇಣುಕಾಚಾರ್ಯ ಅವರ ಮಾತಿದು. ತಲೆಗೂ ಮೆದುಳಿಗೂ ಯಾವುದೇ ಲಿಂಕ್ ಇಲ್ಲ ರಾಹುಲ್ ಗಾಂಧಿ ಅವ್ರಿಗೆ. ಇಲ್ಲ, ನೀವು ಯಾಕೆ ಬಂದ್ರಿ ಬೆಂಗಳೂರಿಗೆ? ರಾಹುಲ್ ಗಾಂಧಿ ಒಬ್ಬ ಪಲಾಯನವಾದಿ. ಇನ್ನು ರಾಜ್ಯದಲ್ಲಿ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಏನೇನು ಗೆದ್ದಿದ್ರಲ್ಲ, ಈ ಈ ವಿಚಾರವಾಗಿಯೂ ಕೂಡ ಪ್ರಶ್ನೆ ಮಾಡಿದ್ರು. ಅಲ್ಲಿ ಮತಗಳ್ಳತನ ಆಗಿಲ್ವಾ, ನೀವು ಈ ಕೂಡಲೇ ಕ್ಷಮೆಯನ್ನ ಕೇಳಬೇಕು ಅನ್ನೋದಾಗಿ ರೇಣುಕಾಚಾರ್ಯ ಅವರು ಆಗ್ರಹಿಸಿದ್ದಾರೆ.
ಜೊತೆಗೆ ರಾಹುಲ್ ಗಾಂಧಿ ಒಬ್ಬ ಅಪ್ರಬುದ್ಧ ರಾಜಕಾರಣಿ. ರಾಹುಲ್ ಗಾಂಧಿಗೆ ಮೆದುಳಿಗೂ ನಾಲಿಗೆಗೂ ಲಿಂಕೇ ಇಲ್ಲ. ರಾಹುಲ್ ಗಾಂಧಿಗೆ ಬಫೂನ್ ಅಂತ ಕರೀತಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ರಾಹುಲ್ ಗಾಂಧಿಗೆ ಮಾಧ್ಯಮ ಸ್ನೇಹಿತರ ಮುಖಾಂತರ, ಬೆಂಗಳೂರಿಗೆ ಯಾವ ಪುರುಷಾರ್ಥಕ್ಕೋಸ್ಕರ ಬಂದೇ ಬಂದು ಸಭೆ ಮಾಡಿರಿ? ಏನು ಆಟಂ ಬಾಂಬ್ ಇದೆ, ಆಟಂ ಬಾಂಬ್ ಇದೆ, ಎಲ್ಲಿ ಸಿಡಿಸಿದ್ರಿ? ನಿಮ್ಮ ಯೋಗ್ಯತೆಗೆ ನೂರು ಕೊಡಕ್ಕಾಗ್ಲಿಲ್ಲ, ಸಹಿ ಮಾಡಲಿಲ್ಲ, ಹೇಳ್ದೆ ಕೇಳದೆ ಹೊಡ ಹೋದ್ರಿ ಡಿ ಕೆ ಶಿವಕುಮಾರ್ ಬಿಟ್ಟು. ನೀವೊಬ್ಬ ಪಲಾಯನವಾದಿ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರೇ, ಇದೇ ರೀತಿ ಮಾಡಿದ್ರೆ ನಿಮ್ಮ ಅಡ್ರೆಸ್ ಇರಲ್ಲ. ದೇಶದ ಜನ ಪ್ರಜ್ಞಾವಂತ ಮತದಾರರು, ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯತೆ ಇವತ್ತು ರಾಷ್ಟ್ರೀಯದ ಆಧಾರದ ಮೇಲೆ ಮತ್ತು ನರೇಂದ್ರ ಮೋದಿಜಿಯವರು ಮುಖ್ಯಮಂತ್ರಿ ಆಗಿಂತಹ ಸಂದರ್ಭದಲ್ಲಿ ಗುಜರಾತ್ಗೆ ಕೊಟ್ಟಂತ ಕೊಡುಗೆಗಳು ನೋಡಿ ಮತಗಳನ್ನು ಕೊಟ್ಟಿದ್ದಾರೆ. ಆಯ್ತು, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಲೋಕಸಭಾ ಸದಸ್ಯರು ಆಯ್ಕೆ ಆದ್ರಲ್ಲ, ಅವಾಗ ಮತಗಳತನ ಆಗ್ಲಿಲ್ವಾ? ಅಥವಾ ರಾಜ್ಯದಲ್ಲಿ ನೂರ ಮೂವತ್ತೆಂಟು ಸೀಟು ಹಿಂಗೆ ಎದೆ ಉಪ್ಸಿ ಹೇಳ್ತಿದ್ರಲ್ಲ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಅಂದು ಮತಗಳು ಕಳ್ತನ ಆಗ್ಲಿಲ್ವಾ? ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ರಾಹುಲ್ ಗಾಂಧಿ ಅವರೇ, ಈ ರೀತಿ ಅನಗತ್ಯವಾಗಿ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಆರೋಪ ಮಾಡಬಾರ್ದು. ಕೇವಲ ಚುನಾವಣೆ ಆಯೋಗ ಅಷ್ಟೇ ಅಲ್ಲ, ಈ ದೇಶದ ತಮ್ಮ ಸಮಸ್ತ ಗೌರವಂತ ಮತದಾರರ, ನೀವು ಕೇವಲ ಚುನಾವಣೆ ಆಯೋಗ ಮಾಡಿದ ಅಪಮಾನ ಅಲ್ಲ, ದೇಶದ ಮತದಾರರಿಗೆ ನೀವು ಅಪಮಾನ ಮಾಡಿದಿರಿ. ನೀವು ಕ್ಷಮೆಯನ್ನು ಕೇಳಬೇಕಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ರಾಹುಲ್ ಗಾಂಧಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಕಳೆದ ಹದಿನೈದು ದಿವಸಗಳ ಹಿಂದೆ ಹೇಳಿದ್ದೆ, ಎಡಪಂಥೀಯರು ಹಿಂದೂಗಳ ಭಾವನೆಗಳ ಧಕ್ಕೆ ತರ್ತ.